ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋವನ್ನ ನೋಡ್ತಾ ಇರುವಂತವರು ದಯವಿಟ್ಟು ಆ ಪರಮೇಶ್ವರನನ್ನ, ಆ ಶಂಭೋ ಶಿವಶಂಕರನ್ನ ನೆನೆಸುತ್ತಾ ಓಂ ನಮಃ ಶಿವಾಯ ಅನ್ನುವ ಪಂಚಾಕ್ಷರಿ ಮಂತ್ರವನ್ನ ಕೆಳಗಡೆ ಇರುವಂತಹ ಕಮೆಂಟ್ ಬಾಕ್ಸ್ ನಲ್ಲಿ ನೀವು ಕಮೆಂಟ್ ಮಾಡಿ ಆ ಪರಮೇಶ್ವರನ ಕೃಪೆಗೆ ಪಾತ್ರರಾಗಿ ಅಂತ ಭಾವಿಸುತ್ತಾ, ಈ ದಿನ ನಮ್ಮ ವಿಡಿಯೋದಲ್ಲಿ ಇನ್ನೇನು ಫೆಬ್ರವರಿ 26ರಂದು ನಮಗೆ ಶಿವರಾತ್ರಿ ಮಹೋತ್ಸವ ಅತಿ ಶೀಘ್ರದಲ್ಲೇ ಪರಮಶಿವನ ದಿನ, ಪರಮೇಶ್ವರನ ದಿನ ಆಗಿರುವಂತಹ ಮಹಾಶಿವರಾತ್ರಿಯನ್ನ ಸಕಲ ಜನತೆ ಆಚರಣೆ ಮಾಡ್ಕೊಳ್ತಾ ಇದ್ದೇವೆ. ಈ ಮಹಾ ಶಿವರಾತ್ರಿ ದಿನದಂದು ದ್ವಾದಶ ರಾಶಿಗಳ ಜಾತಕರು ಯಾವ ರೀತಿ ಪೂಜೆ ಮಾಡಿದರೆ, ಯಾವ ರೀತಿ ಆರಾಧನೆ ಮಾಡಿಕೊಂಡರೆ ಆಯಾ ರಾಶಿಯವರಿಗೆ ಯಾವ ಫಲಿತಗಳು ಉಂಟಾಗುತ್ತೆ ಅನ್ನುವುದನ್ನ ತಿಳ್ಕೊಳ್ಳೋಣ. ಮುಖ್ಯವಾಗಿ ಜ್ಯೋತಿಷ್ಯ ಶಾಸ್ತ್ರಕ್ಕೆ ಮತ್ತು ಮಹಾಶಿವನಿಗೆ ತುಂಬಾ ನಂಟು ಇದೆ. ಯಾಕಂದ್ರೆ ಇದರಲ್ಲಿರುವಂತಹ ಗ್ರಹಗತಿಗಳು ಮತ್ತು ಗ್ರಹಗತಿಗಳ ಆಧಾರ ಮೇಲೆ ಬರುವಂತಹ ಅನೇಕ ವಿಚಾರಗಳು ಈ ಪರಮಶಿವನಿಗೆ, ಪರಮಶಿವನ ಕರುಣೆಯಿಂದ, ಪರಮಶಿವನ ಕೃಪೆಯಿಂದ ನಿವಾರಣೆಯಾಗುವುದಕ್ಕೆ, ಯೋಗ ಆಗುವುದಕ್ಕೆ ಕಾರಣವಾಗ್ತಾ ಇದೆ. ಉದಾಹರಣೆಗೆ ತಗೊಳ್ಳಿ, ಈಗ ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ ಮತ್ತು ಸಾಡೆ ಸಾತಿನ ಶನಿ ಅಂತ ಹೇಳ್ಬಿಟ್ಟು ಶನಿ ಕಾಟಗಳು ಹೇಳ್ತಾ ಇದೀವಲ್ವಾ. ಈ ಶನಿ ಕಾಟ ಇರುವಂತಹವರನ್ನ ಯಾರ ಅನುಗ್ರಹ ಪಡಬೇಕಾಗುತ್ತೆ? ಶನಿ ಈಶ್ವರ. ಅಲ್ಲಿಯೂ ಈಶ್ವರ ಇದ್ದಾರೆ ನೋಡಿ. ಶನೀಶ್ವರನ ಅನುಗ್ರಹ, ಶನಿ ಮಹಾತ್ಮನ ಅನುಗ್ರಹ ಪಡೆಯಬೇಕಂದ್ರೆ ಪರಮೇಶ್ವರನ ಅನುಗ್ರಹ ಇರಲೇಬೇಕು. ಇನ್ನ ಈ ಮದುವೆ ವಿಷಯಗಳಲ್ಲಿ, ವಿವಾಹ ವಿಳಂಬತೆಗಳಲ್ಲಿ, ಸಂತಾನ ವಿಳಂಬತೆಗಳಲ್ಲಿ, ಈ ದಾಂಪತ್ಯ ಜೀವನದಲ್ಲಿ ಇರುವಂತಹ ಬಿರುಕುಗಳನ್ನ ಇನ್ನ ಈ ಸುಬ್ರಹ್ಮಣ್ಯೇಶ್ವರ ಸ್ವಾಮಿನ ಆರಾಧನೆ ಮಾಡ್ತೀವಿ. ಇಲ್ಲಿಯೂ ಸುಬ್ರಹ್ಮಣ್ಯ ಈಶ್ವರ, ಅಲ್ಲಿಯೂ ಈಶ್ವರನಿದ್ದಾನೆ. ಆ ಕಾರಣದಿಂದ ಈ ಜಾತಕ ನಕ್ಷತ್ರ ದೋಷಗಳ ನಿವಾರಣೆಗೆ ನಾವು ಬಹಳಷ್ಟು ಪರಮಶಿವನಿಗೆ ಪ್ರಸನ್ನವನ್ನು ಮಾಡಿಕೊಳ್ಳಲು, ಪರಮಶಿವನ ಅನುಗ್ರಹ ಪಡೆಯಲು ಕೆಲವಷ್ಟು ಪರಿಹಾರಗಳನ್ನ ಮಹಾಶಿವರಾತ್ರಿಯ ದಿನ ಆಚರಿಸಿದರೆ, ಪಾಲನೆ ಮಾಡಿದರೆ ಆಯಾ ದ್ವಾದಶ ರಾಶಿಗಳಿಗೆ ಅತ್ಯುತ್ತಮವಾದಂತಹ ನಕ್ಷತ್ರ ದೋಷ ಪರಿಹಾರವಾಗಲು ಮತ್ತು ಜೀವನದಲ್ಲಿ ಅವರು ಮಹಾ ಯಶಸ್ಸನ್ನ ಪಡೆಯೋದಕ್ಕೆ ಈ ಮಹಾಪರಮೇಶ್ವರನ ಅನುಗ್ರಹ ಮಹಾಶಿವರಾತ್ರಿಯಂದು ನಾವು ಪಡೆಯಬಹುದು. ಯಾವ ರೀತಿ ಪಡೆಯಬಹುದು ಅಂತ ಹೇಳ್ತಾ ಹೋದ್ರೆ ಆಲ್ರೆಡಿ ಮೇಷ ವೃಷಭ ರಾಶಿಯವರ ಬಗ್ಗೆ ಹೇಳಿದ್ದೇವೆ. ಇನ್ನು ಮೂರನೇ ದ್ವಾದಶಿ ರಾಶಿಯಾದಂತಹ ಮಿಥುನ ರಾಶಿ ಜಾತಕರು ಮಹಾಶಿವರಾತ್ರಿಯಂದು ಪರಮಶಿವನ ಯಾವ ರೀತಿ ಪೂಜೆ ಮಾಡಬೇಕು, ಯಾವ ವಿಷಯಗಳನ್ನ ಗಮನದಲ್ಲಿಟ್ಕೋಬೇಕು ಅನ್ನುವಂತಹ ಮುಖ್ಯವಾದ ವಿಷಯಗಳನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮಿಥುನ ರಾಶಿಗೆ ಅಧಿಪತಿ ರಾಶ್ಯಾಧಿಪತಿ ಬುಧನಾಗಿರುತ್ತಾನೆ. ಬುಧ ಅಂದ್ರೇನೆ ನಮ್ಗೆ ನೆನಪು ಬರೋದೇನು? ಹಸಿರಿನ ಬಣ್ಣ, ಗ್ರೀನ್ ಕಲರ್, ಹಸಿ ಎಲೆ ಹಸಿರಿನ ಬಣ್ಣ ಅನ್ನುವುದನ್ನ ನಮಗೆ ನೆನಪಾಗುತ್ತೆ. ಆ ಕಾರಣದಿಂದ ಬುಧ ಅಧಿಪತಿಯಾಗಿರುವಂತಹ ಮಿಥುನ ರಾಶಿ ಜಾತಕರು ಮಹಾಶಿವರಾತ್ರಿ ಪರ್ವ ದಿನದಂದು ಪರಮೇಶ್ವರನಿಗೆ, ಆ ಮಹಾಶಿವನಿಗೆ, ರುದ್ರನಿಗೆ ನೀವು ಹಸಿರಿನ ಬಣ್ಣದಲ್ಲಿರುವಂತಹ ಪತ್ರಗಳು, ಹಸಿರಿನ ಬಣ್ಣದಲ್ಲಿರುವಂತಹ ಪುಷ್ಪಗಳು ಮತ್ತು ಹಸಿರಿನ ಬಣ್ಣದಲ್ಲಿರುವಂತಹ ವಸ್ತ್ರಗಳನ್ನು ಸಮರ್ಪಣೆ ಮಾಡಬೇಕು. ಈ ತರ ಮಾಡಿಕೊಂಡರೆ ಮಿಥುನ ರಾಶಿಯವರಿಗೆ ಅತ್ಯದ್ಭುತವಾದಂತಹ ಯೋಗ ಕಾಲ ನಿಮ್ಮದಾಗುತ್ತೆ. ನಿಮ್ಮ ಜಾತಕದಲ್ಲಿ ಏನಾದರೂ ನಕ್ಷತ್ರ ದೋಷಗಳು ಇರುವುದರಲ್ಲಿ ಮತ್ತೆ ನಿಮಗೆ ಯಾವುದಾದ್ರೂ ನೀವು ಕೈ ಹಿಡುವಂತಹ ಕೆಲಸ ಮತ್ತೆ ಯಶಸ್ವಿಯಾಗಿ ಅದನ್ನ ಸಂಪೂರ್ಣಗೊಳಿಸಲು, ಆರೋಗ್ಯದಲ್ಲಿ ತುಂಬಾ ಸುಧಾರಣೆಯನ್ನ ಕಾಣಲು ಈ ಮಿಥುನ ರಾಶಿ ಜಾತಕರು ಈ ವಿಧವಾಗಿ ಪೂಜೆಯನ್ನ ಮಾಡಬೇಕಾಗಿರುತ್ತದೆ. ಇನ್ನ ಉಪವಾಸ ಇರಬೇಕಾಗಿರುವಂತಹವರು ಆರೋಗ್ಯ ಸಹಕಾರ ಮಾಡಿದರೆ ನಿಮಗೆ ಅತ್ಯುತ್ತಮವಾದ ಉಪವಾಸ ದೀಕ್ಷೆಯನ್ನ ಮತ್ತು ನಿಷ್ಠೆಯಿಂದ ಜಾಗರಣೆಯನ್ನ ಮಾಡಿದರೆ ಆ ಪರಮೇಶ್ವರನ ಕೃಪೆ, ಆ ಪರಮೇಶ್ವರನ ಅನುಗ್ರಹ ಬರುತ್ತೆ. ಈ ರೀತಿ ಮಿಥುನ ರಾಶಿಯವರು ಮಾಡಿದ್ದರಲ್ಲಿ ಬುಧ ಗ್ರಹದಿಂದ ಬಂದಿರುವಂತಹ ಯಾವುದಾದರೂ ದೋಷಗಳು ನಿಮ್ಮ ಜಾತಕ ಚಕ್ರದಲ್ಲಿ ಇದ್ದರೂ ನಿಮಗೆ ಅನುಕೂಲವಾಗ್ತಾ ಇದೆ. ಬುಧ ಅನುಗ್ರಹ ಇದ್ರೆ ಏನಾಗುತ್ತೆ? ವಿದ್ಯೆಯಲ್ಲಿ, ಬುದ್ಧಿವಂತಿಕೆಯಲ್ಲಿ ಮತ್ತು ಶಾಸ್ತ್ರ ಸಾಂಕೇತಿಕ ರಂಗಗಳಲ್ಲಿ, ಈಗ ಮುಖ್ಯವಾಗಿ ಸಾಫ್ಟ್ವೇರ್ ಫೀಲ್ಡ್ ಅಲ್ಲಿ ಕೆಲಸ ಮಾಡುವಂತಹ ಈ ಉದ್ಯೋಗಸ್ಥರಿಗೆ ಕೆಲವಷ್ಟು ಸಮಸ್ಯೆಗಳು ಕಾಣ್ಬರ್ತಾ ಇದ್ರೆ ಈ ರೀತಿ ನಾನು ಹೇಳಿರುವಂತಹ ಈ ತರ ಮಿಥುನ ರಾಶಿಯವರು ಪರಮೇಶ್ವರನಿಗೆ ನೀವು ಈ ದಿನ ಪೂಜೆ ಮಾಡಿದರೆ ನಿಮಗೆ ಉತ್ತಮವಾಗುತ್ತೆ. ಇನ್ನು ವಿದ್ಯಾರ್ಥಿಗಳಿಗೆ ಉತ್ತಮ ತಿಳುವಳಿಕೆಗೆ, ಬುದ್ಧಿಗೆ ಕಾರಕನಾಗಿರ್ತಾನೆ ಬುಧ. ಆ ಕಾರಣದಿಂದ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮ ಅಂಕಗಳನ್ನು ಪಡೆಯುವುದಕ್ಕೆ, ತಾವು ಅನ್ಕೊಂಡಿರುವಂತಹ ವಿದ್ಯಾಲಯಗಳಲ್ಲಿ ಸೀಟನ್ನು ಪಡೆಯುವುದಕ್ಕೆ ಈ ರೀತಿ ನಡೆದುಕೊಳ್ಳುವುದು ಉತ್ತಮ. ಇನ್ನ ಹಣಕಾಸಿನ ವ್ಯವಹಾರಗಳಲ್ಲಿ ತೊಂದರೆ ಇದ್ದರೂ ಮತ್ತು ವ್ಯಾಪಾರಗಳಲ್ಲಿ ನಿಮಗೆ ಸ್ವಲ್ಪ ತೊಂದರೆಗಳಿದ್ದರೂ ಈ ರೀತಿ ಹಸಿರು ಬಣ್ಣ ವರ್ಣದಲ್ಲಿರುವಂತಹ ಹೂವುಗಳು ಅಥವಾ ಪತ್ರೆಗಳಿಂದ ನೀವು ಪರಮೇಶ್ವರನ್ನ ಆರಾಧಿಸಬೇಕು. ಮತ್ತೆ ಹಸಿರ ವರ್ಣದಲ್ಲಿರುವಂತಹ ಬಟ್ಟೆಗಳನ್ನ, ವಸ್ತ್ರವನ್ನ ಪರಮೇಶ್ವರನಿಗೆ ನೀವು ಮಹಾಶಿವರಾತ್ರಿಯಂದು ಸಮರ್ಪಿಸಿದರೆ, ನೀವು ಅವರಿಗೆ ನೀಡಿದರೆ ನಿಮಗೆ ಅತ್ಯಂತ ಶುಭ ಕಾಲ ಇರುತ್ತೆ. ಮತ್ತೆ ಇಡೀ ದಿನ ಶಿವಪಂಚಾಕ್ಷರಿ ಮಂತ್ರವನ್ನ ಯಾವುದೇ ಕೋಪ, ಆವೇಶ, ಆತ್ರಕ್ಕೆ ಒಳಗಾಗದೆ ನೀವು ನಿತ್ಯವೂ ಪರಮೇಶ್ವರನ ಮಂತ್ರವಾದಂತಹ ಓಂ ನಮಃ ಶಿವಾಯ ಮಂತ್ರವನ್ನ ನೀವು ಪ್ರತಿನಿತ್ಯವೂ ಆ ದಿನವೂ ಪಾರಾಯಣ ಮಾಡುತ್ತಿದ್ದರೆ ನಿಮಗೆ ಸಕಲ ಶುಭಗಳು ಸಿದ್ಧಿಸುತ್ತೆ ಅಂತ ಹೇಳುತ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್. ಓಂ ನಮಃ ಶಿವಾಯ.